Post office na special scheme ಒಂದನ್ನು ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಪಿಪಿಎಫ್ ಯೋಜನೆ 1,000 ಉಳಿತಾಯ ಮಾಡಿದ್ರೆ ಸಿಗುತ್ತೆ ನಿಮಗೆ 8 ಲಕ್ಷ ರೂಪಾಯಿ. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ತುಂಬ ದಿನ ಆದಮೇಲೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಏನು ರೀಸನ್ ಅಪ್ಪ 2 ವಾರ ಗ್ಯಾಪ್ ತೊಗೊಂಡಿದ್ದು ಅಂತ ನೀವೇನಾದರೂ ಕೇಳೋದಾದರೆ, ಸೊ ಫೋನ್ ನಂದು ಪ್ರಾಬ್ಲಮ್ ಆಗಿತ್ತು. ಫೋನ್ ಪ್ರಾಬ್ಲಮ್ ಆಗಿ ಫೋನ್ ತೊಗೊಳ್ಳೋಷ್ಟ್ರೊಳಗಾಗಿ ನನ್ನ ಮೇಲ್ ಐಡಿ ಪ್ರಾಬ್ಲಮ್ ಆಯಿತು. ಸೊ ಅದನ್ನೆಲ್ಲ ರಿಕವರಿ ಮಾಡಿಕೊಂಡು ಇವತ್ತು ಮತ್ತೆ ನಿಮ್ಮ ಜೊತೆಗೆ ನಾನು ವಿಡಿಯೋಸ್ ಮಾಡಿ ಇದು ಮಾಡಿ ಜೊತೆಗೆ ಕನೆಕ್ಟ್ ಆಗೋಣ ಅಂತ. ಹಾಗೆ ನನ್ನ ಚಾನಲಲ್ಲಿ ತುಂಬ ಅಂದರೆ ತುಂಬ ಜನ ವ್ಯೂವರ್ಸ್ ಕಡಿಮೆ ಆಗಿದೆ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ 24 ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗಿದೆ. ನೋಡಿದ ತಕ್ಷಣ ಒಂದು ಶಾಕೇ ಆಗೋಯ್ತು ನನಗೆ. ಸೊ ಇವತ್ತು ನಾನು ಒಂದೆರಡು ವಾರ ಗ್ಯಾಪ್ ತಗೊಳ್ಳೋಷ್ಟ್ರೊಳಗಾಗಿ ಇಷ್ಟೊಂದು ವ್ಯೂಸ್ ಆಗಿರ್ಬೋದು, ಇಷ್ಟೊಂದು ಸಬ್ಸ್ಕ್ರೈಬರ್ಸು ಲೆಸ್ ಆಗಿದ್ದಾರೆ ಅಂತ. ಸೊ ಹಾಗೆ ಯಾರಿಗೆಲ್ಲ ಬೇಜಾರಾಗಿದ್ದರೆ ನನ್ನ ಕಡೆಯಿಂದ I am really sorry. ಹಾಗೆ ನಾನು ಹಾಕಿರೋ ಜುವೆಲ್ಸ್ ಬಗ್ಗೆ ನಿಮಗೆ ಆಲ್ರೆಡಿ ನನ್ನ ವೀಡಿಯೋಸಲ್ಲಿ ಅಪ್ಡೇಟ್ ಸಿಕ್ಕಿರುತ್ತೆ. ಸೊ ಇದು 300 ರುಪೀಸ್ಗೆ ಸಿಗುತ್ತೆ, ಇದು ಬಂದು 200 ರುಪೀಸ್ಗೆ ಸಿಗುತ್ತೆ. ಆ್ಯಂಡ್ ಓಲೆ ಕೂಡ 500 ರುಪೀಸ್. ಮುತ್ತಿನ ಓಲೆ ಜುಮ್ಕಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರಿಗೆಲ್ಲ ನಿಮಗೆ ಬೇಕು ಅಂತಂದರೆ ಕೆಳಗಡೆ ವಾಟ್ಸಪ್ ನಂಬರು ಅಥವಾ ಇನ್ಸ್ಟಾಗ್ರಾಮ್ ಐಡಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ನನಗೆ ಕನೆಕ್ಟ್ ಆಗ್ಬೋದು. ಹಾಗೆ ಈಗ ವಿಡಿಯೋ ವಿಚಾರವಾಗಿ ಬರಬೇಕು ಅಂದರೆ, ಪೋಸ್ಟ್ ಆಫೀಸ್ನ ಹಲವಾರು ಸ್ಕೀಮ್ಗಳು ಜನರಿಗೆ ಉಪಯೋಗಕಾರಿಯಾಗಿದ್ದು, ಕನಿಷ್ಠ 500ಗಳಿಂದ ಆರಂಭವಾಗುವ ಹೂಡಿಕೆಗಳು ಇವೆ. ಇನ್ನು ಪೋಸ್ಟ್ ಆಫೀಸ್ ಪಿಪಿಎಫ್ ಯೋಜನೆಯ ಉತ್ತಮ ಆಯ್ಕೆಯಾಗಿದ್ದು, ಪ್ರತಿ ತಿಂಗಳು ಸಾವಿರ ರು ಠೇವಣಿಯಿಂದ ಡೆಪಾಸಿಟ್ ಇಡುವ ಮೂಲಕ 8 ಲಕ್ಷ ರೂಪಾಯಿಗಿಂತ ಹೆಚ್ಚು ಮೊತ್ತವನ್ನು ಮಗುವಿನ ಮುಂದಿನ ಭವಿಷ್ಯಕ್ಕಾಗಿ ಮುಡಿಪಾಗಿಡಿಸಬಹುದು. ಈಗ ನಾವು ಕಡಿಮೆ ಅಮೌಂಟಿಂದ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ನಾವು ಏನಾದರೂ ಯೂಸ್ ಆಗಲಿ ಅಂತ ನಾವೇನು ಮಾಡ್ತೀವಿ ಅಂದರೆ, ಒಂದೊಂದು ರೂಪಾಯಿ ಕೂಡಿಟ್ಟು ಅವ್ರಿಗೆ ಇದು ಮಾಡ್ತೀವಲ್ಲ. ಪೋಸ್ಟ್ ಆಫೀಸಲ್ಲಾದರೆ ಒಳ್ಳೆ ಅಂದರೆ ಒಳ್ಳೆ ಸ್ಕೀಮ್ಗಳಿದ್ದಾವೆ. ಆ ಸ್ಕೀಮ್ ಬಗ್ಗೆ ನಾವು ತುಂಬ ಸರ್ಚ್ ಮಾಡ್ತಾ ಇರ್ತೀವಿ. ತುಂಬ ನಮ್ಮಂಥ ಮಿಡಲ್ ಕ್ಲಾಸ್ ಜನಗಳಿಗೆ ಅದು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಸೊ ಎಷ್ಟು ವರ್ಷ ಇಟ್ಟರೆ ಇದು 8 ಲಕ್ಷ ರೂಪಾಯಿ ಬರುತ್ತೆ, ಹೇಗೆಲ್ಲ ಇದಕ್ಕೆ ಅಮೌಂಟ್ ಹಾಕಬೇಕು, ಎಷ್ಟು ಹಾಕಬೇಕು, ಈ ಯೋಜನೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ವಿಡಿಯೋನ ನೋಡಿ. ಯಾಕಂದರೆ ನಾನು ಏನಾದರೂ ಒಂದು ಸಣ್ಣ ವಿಚಾರ ಹೇಳಿದರೆ ಕೂಡ ಅದು ನಿಮಗೆ ಅಲ್ಲಿ ಲೆಸ್ ಆದಂಗಾಗುತ್ತೆ. ಸರ್ಕಾರಿ ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಬಂದಾಗಲೆಲ್ಲ ಸಾರ್ವಜನಿಕ ಭವಿಷ್ಯ ನಿಧಿ ಪಿಪಿಎಫ್ ಎಂಬ ಹೆಸರು ಕೇಳಿಬರುತ್ತಿದ್ದು, ಇದು ಪೋಸ್ಟ್ ಆಫೀಸ್ನ ಜನಪ್ರಿಯ ಯೋಜನೆಗಳಲ್ಲಿ ಒಂದಾಗಿದೆ. ಈ ಸರ್ಕಾರಿ ಯೋಜನೆಯ ನೀವು ಕನಿಷ್ಠ 500 ಮತ್ತು ಗರಿಷ್ಠ 1.5 ಲಕ್ಷ ರು ಹೂಡಿಕೆ ಮಾಡಬಹುದು. ಪಿಪಿಎಫ್ ಯೋಜನೆಯ 15 ವರ್ಷಗಳಲ್ಲಿ ಪಕ್ವವಾಗುತ್ತದೆ. ಇದರೊಂದಿಗೆ ತೆರಿಗೆ ಪ್ರಯೋಜನಗಳು ಸಹ ಇದರಲ್ಲಿ ಲಭ್ಯವಿದೆ. ದೀರ್ಘಾವಧಿಯ ಹೂಡಿಕೆಯ ಮೂಲಕ ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ ನೀವು ಸಾಕಷ್ಟು ಹಣವನ್ನು ಉಳಿಸಲು ಬಯಸಿದ್ದರೆ ಈ ಯೋಜನೆ ಉತ್ತಮ ಆಯ್ಕೆಯಾಗಿದೆ. 500 ರೂಪಾಯಿಯಿಂದ 1000 ರೂಪಾಯಿ ಹಾಕಿದ್ರೆ 1.5 ಲಕ್ಷವರೆಗೂ ನಿಮಗೆ 500 ರೂಪಾಯಿಂದ 1.5 ಲಕ್ಷವರೆಗೂ ಹೂಡಿಕೆ ಮಾಡೋದಕ್ಕೆ ಒಂದು ಒಳ್ಳೆ ಅಂದರೆ ಒಳ್ಳೆ ಬೆಸ್ಟ್ ಒಂದು ಯೋಜನೆ ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ನಾವು ಇದನ್ನು ಮಾಡ್ಬೋದು. ತುಂಬ ಅಂದರೆ ತುಂಬಾ ಹೆಲ್ಪ್ ಇದೆ. ಆ್ಯಂಡ್ ಸಿಗುವ ಬಡ್ಡಿ ಕೂಡ ಇದರಲ್ಲಿ ತುಂಬ ಜಾಸ್ತಿನೇ ಇದೆ. ಪ್ರಸ್ತುತ ಈ ಯೋಜನೆ ಶೇಕಡ 7.1 ದರದಲ್ಲಿ ಬಡ್ಡಿಯನ್ನು ನೀಡುತ್ತಿದೆ. ನಿಮ್ಮ ಮಗುವಿನ ಹೆಸರಲ್ಲಿ ನೀವು ಪ್ರತಿ ತಿಂಗಳು ಈ ಯೋಜನೆಯಲ್ಲಿ 1000 ರು ಠೇವಣಿ ಇಡುತ್ತಿದ್ದರೆ ನೀವು ಅವರಿಗೆ 8 ಲಕ್ಷ ರುಗಳಿಗಿಂತ ಹೆಚ್ಚಿನ ಹಣವನ್ನು ಸೇರಿಸಬಹುದು. ಅದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. 1000 ರೂಪಾಯಿ ಹಾಕಿದ್ರೆ 8 ಲಕ್ಷ ರೂಪಾಯಿ ಎಷ್ಟು ದಿನಕ್ಕೆ, ಎಷ್ಟು ವರ್ಷಗಳಿಗೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಈ ಯೋಜನೆಯಲ್ಲಿ ಪ್ರತಿ ತಿಂಗಳು 1000 ರು ಹೂಡಿಕೆ ಮಾಡಿದರೆ ನೀವು ಒಂದು ವರ್ಷದಲ್ಲಿ 12,000 ರು ಹೂಡಿಕೆ ಮಾಡುತ್ತೀರಿ. ಈ ಯೋಜನೆಯು 15 ವರ್ಷಗಳ ನಂತರ ಮುಕ್ತಾಯಗೊಳ್ಳುತ್ತದೆ. ಆದರೆ ನೀವು ಅದನ್ನು 5 ವರ್ಷಗಳ ಬ್ಲಾಕ್ಗಳಲ್ಲಿ 2 ಬಾರಿ ವಿಸ್ತರಿಸಬೇಕು ಮತ್ತು 25 ವರ್ಷಗಳ ಕಾಲ ನಿರಂತರವಾಗಿ ಹೂಡಿಕೆಯನ್ನು ಮುಂದುವರಿಸಬೇಕು. ನೀವು ಪ್ರತಿ ತಿಂಗಳು 1000 ರುಗಳನ್ನು 25 ವರ್ಷಗಳ ಕಾಲ ಹೂಡಿಕೆ ಮಾಡಿದರೆ ನೀವು ಒಟ್ಟು 3 ಲಕ್ಷ ರುಗಳನ್ನು ಹೂಡಿಕೆ ಮಾಡುತ್ತೀರಿ. ಶೇಕಡ 7.1ರಷ್ಟು ಬಡ್ಡಿ ದರದಲ್ಲಿ ನಿಮಗೆ ಬಡ್ಡಿಯಿಂದ ಮಾತ್ರ ಮೊತ್ತವು 5,24,641 ರುಗಳು ಸಿಗುತ್ತವೆ ಮತ್ತು ನಿಮ್ಮ ಮೆಚುರಿಟಿ ಮೊತ್ತವು 8,24,641 ರುಗಳು ನಿಮ್ಮದಾಗುತ್ತದೆ. ಸೊ ನೋಡಿ, 25 ವರ್ಷ ನಾವು 1000 ರೂಪಾಯಿ ನಮ್ದಲ್ಲ ಅಂತ ಏನಾದರೂ ನಾವು ಕಟ್ಕೊಳ್ತಾ ಬಂದರೆ ನಮ್ಮ ಮಕ್ಕಳಿಗೆ ನಾವು 1 ರೂಪಾಯಿ ಇಲ್ಲ, 2 ರೂಪಾಯಿ ಇಲ್ಲ, ಲಕ್ಷಾಂತರ ರೂಪಾಯಿ, 5 ಲಕ್ಷ ರೂಪಾಯಿಗೆ 3 ಲಕ್ಷ ಬಡ್ಡಿ ಬೀಳುತ್ತೆ. ಸೊ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ವಿಸ್ತರಣೆ ಈ ರೀತಿ ನಡೆಯುತ್ತೆ. ಅಂದರೆ ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾವ ಥರ ಮಾಡ್ತಾರೆ, ಏನು ಹೇಗೆಲ್ಲ ಮಾಡ್ತಾರೆ ಅಂತ ಹೇಳ್ತಾರಲ್ಲ. ಸೊ ಅದನ್ನು <clears throat> ಯಾವ್ಯಾವ ಥರ ಮಾಡ್ಬೋದು ಅನ್ನೋದನ್ನ ಇಲ್ಲಿ ವಿವರವಾಗಿ ಕೊಟ್ಟಿದ್ದಾರೆ. ಪಿಪಿಎಫ್ ಖಾತೆ ವಿಸ್ತರಣೆಯು ತಲಾ 5 ವರ್ಷಗಳ ಬ್ಲಾಕ್ಗಳಲ್ಲಿ ಮಾಡಲಾಗುತ್ತದೆ. ಪಿಪಿಎಫ್ ವಿಸ್ತರಣೆಯ ಸಂದರ್ಭದಲ್ಲಿ ಹೂಡಿಕೆದಾರರಿಗೆ ಎರಡು ಆಯ್ಕೆಗಳಿವೆ. ಮೊದಲನೆಯದು ಕೊಡುಗೆಯೊಂದಿಗೆ ಖಾತೆ ವಿಸ್ತರಣೆ ಮತ್ತು ಎರಡನೆಯದು ಹೂಡಿಕೆ ಇಲ್ಲದೆ ಖಾತೆ ವಿಸ್ತರಣೆ. ನೀವು ಕೊಡುಗೆಯಿಂದ ವಿಸ್ತರಣೆ ಪಡೆಯಬೇಕು. ಇದಕ್ಕಾಗಿ ನೀವು ಖಾತೆಯನ್ನು ಹೊಂದಿರುವ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮುಕ್ತಾಯ ದಿನಾಂಕದ ಒಂದು ವರ್ಷ ಪೂರ್ಣಗೊಳ್ಳುವ ಮೊದಲು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ ಮತ್ತು ವಿಸ್ತರಣೆಗಾಗಿ ಫಾರ್ಮ್ ಅನ್ನು ಭರ್ತಿ ಮಾಡಬೇಕು ಎಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಪಿಪಿಎಫ್ ಖಾತೆಯನ್ನು ತೆರೆಯಲಾದ ಅದೇ ಅಂಚೆ ಕಚೇರಿ, ಬ್ಯಾಂಕ್ ಶಾಖೆಯಲ್ಲಿ ಫಾರ್ಮ್ ಅನ್ನು ಸಲ್ಲಿಸಲಾಗುತ್ತದೆ. ನೀವು ಆ ಫಾರ್ಮ್ ಅನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸಲು ಸಾಧ್ಯವಾಗದಿದ್ದರೆ ನೀವು ಖಾತೆಗೆ ಕೊಡಲು ಸಾಧ್ಯವಿಲ್ಲ.
ಸೊ ಗೊತ್ತಾಗಿದೆ ಅಲ್ವಾ ಇದನ್ನು ಯಾವ ರೀತಿ ನಾವು ತಗೋಬೇಕು, ಯಾವ ರೀತಿ ಇದನ್ನು ನಮಗೆ ವಿಸ್ತರಣೆ ಮಾಡ್ತಾರೆ, ಯಾವ ರೀತಿ ನಾವು ಅರ್ಜಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಮೂರು ವಿಧಗಳಲ್ಲಿ ನಮಗೆ ತೆರಿಗೆ ಉಳಿತಾಯ ಮಾಡ್ತಾರೆ. PPF ಒಂದು EE ವರ್ಗದ ಯೋಜನೆಯಾಗಿದೆ. ಅದರಿಂದ ನೀವು ಈ ಯೋಜನೆಯಲ್ಲಿ ಮೂರು ವಿಧಗಳಲ್ಲಿ ತೆರಿಗೆ ವಿನಾಯಿತಿ ಪಡೆಯುತ್ತೀರಿ. EE ಎಂದರೆ ವಿನಾಯಿತಿ, ವಿನಾಯಿತಿ, ವಿನಾಯಿತಿ. ಈ ವರ್ಗದ ಅಡಿಯಲ್ಲಿ ಬರುವ ಯೋಜನೆಗಳಲ್ಲಿ ವಾರ್ಷಿಕ ಠೇವಣಿ ಮಾಡಿದ ಮೊತ್ತದ ಮೇಲೆ ಯಾವುದೇ ತೆರಿಗೆ ಇರುವುದಿಲ್ಲ. ಇದನ್ನು ಹೊರತುಪಡಿಸಿ ಪ್ರತಿ ವರ್ಷ ಗಳಿಸಿದ ಬಡ್ಡಿಯ ಮೇಲೆ ಯಾವುದೇ ತೆರಿಗೆ ಇರುವುದಿಲ್ಲ ಮತ್ತು ಮುಕ್ತಾಯದ ಸಮಯದಲ್ಲಿ ಸ್ವೀಕರಿಸಿದ ಸಂಪೂರ್ಣ ಮೊತ್ತವು ತೆರಿಗೆ ಮುಕ್ತಾಯವಾಗಿರುತ್ತದೆ. ಅಂದರೆ ಹೂಡಿಕೆ, ಬಡ್ಡಿ, ರಿಟರ್ನ್ ಮತ್ತು ಮುಕ್ತಾಯ ಮೂರರಲ್ಲೂ ತೆರಿಗೆ ಉಳಿತಾಯವಾಗುತ್ತದೆ. ಸೊ ಎಲ್ಲೂ ನಾವು ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇರಲ್ಲ. ಸೊ ಈಗ ನಮ್ಮ ಹತ್ರ ಏನಾದರೂ ಬ್ಯಾಂಕಲ್ಲಿ ನಾವು ಸೇವಿಂಗ್ಸ್ ಮಾಡಿದ್ರೆ ಕೂಡ ತೆರಿಗೆ ಕಟ್ಟಬೇಕಾಗುತ್ತೆ. ಸೊ ಇಲ್ಲಿ PPF ಅಲ್ಲಿ ಏನಾದರೂ ನೀವು ಈ ಅವಶೇಷ ಅಡಿಯಲ್ಲಿ ನೀವೇನಾದರೂ ಕಟ್ಟಿದ್ರೆ ನಿಮಗೆ ಒಂದೇ ಒಂದು ರೂಪಾಯಿ ಕೂಡ ತೆರಿಗೆ ಕಟ್ಟಾಗೋದಿಲ್ಲ. ಸೊ ಯಾರೆಲ್ಲ ಮಕ್ಕಳ ಹೆಸರಲ್ಲಿ PPF ಮಾಡಿಸ್ಬೇಕು ಅಂತ ಅನ್ಕೋತಾ ಇದ್ದೀರಾ, ಇವತ್ತೇ ಹೋಗಿ ಮಾಡಿಸ್ಬೋದು. ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಆ್ಯಂಡ್ ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರೆಲ್ಲ ಸೇವಿಂಗ್ಸ್ ಮಾಡಬೇಕು ಮಕ್ಕಳ ಹೆಸರಲ್ಲಿ ಅನ್ಕೋತಾ ಇರ್ತಾರಲ್ಲ, ಅವ್ರಿಗೆ ನೀವು ಖಂಡಿತವಾಗ್ಲೂ ವಿಡಿಯೋನ ಕಳಿಸ್ಕೊಡ್ಬೋದು. ಶೇರ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಸ್ನ ನಂದು ನೋಡ್ತಾ ಇರಿ. ಡೈಲಿ ಡೈಲಿ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇಷ್ಟು ದಿನ ಗ್ಯಾಪ್ಗೆ ಯಾರಿಗಾದ್ರೂ ಬೇಜಾರಾಗಿದೆ, I am really sorry. ನನ್ನ ಫೋನ್ ಕೆಟ್ಟೋಗಿದ್ರಿಂದ ಆ್ಯಂಡ್ ನನ್ನ ಮೇಲ್ ID recovery ಆಗದೆ ಇರೋ ಕಾರಣ ನಾನು ಒಂದು 2 ವಾರ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ thank you so much. ಇಷ್ಟು ಎಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದೀರಾ ಅಂತ. Thank you, love you all, bye bye.